ಇಡಿ ವಿಶ್ವದ ದೃಷ್ಟಿ ಅಯೋಧ್ಯೆಯ ಕಡೆಗೆ ಇದೆ ಐದು ನೂರು ವರ್ಷಗಳ ಹೋರಾಟಕ್ಕೆ ಅಂತಿಮ ಜಯ ಸಿಕ್ಕಿದೆ ಅಂತ ವಿಜಯಪುರದ ಗಣೇಶ ದೇವಸ್ಥಾನದ ಸಮಿತಿ ಅಧ್ಯಕ್ಷ ಎಸ್ ಬೊಮ್ಮನಹಳ್ಳಿ ಹೇಳಿದ್ದಾರೆ ವಿಜಯಪುರದಲ್ಲಿ ಮಾತನಾಡಿದ ಅವರು ರಾಮ ಮಂದಿರ ನಿರ್ಮಾಣ ಸಂಬಂಧ ದಶಕಗಳ ಹೋರಾಟಕ್ಕೆ ಜಯ ಸಿಕ್ಕಿದೆ ಅಂತ ತಿಳಿಸಿದರು ಇನ್ನು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದಂದು ಇಲ್ಲಿನ ಗಣೇಶನಗರದ ಶ್ರೀ ಸಾಕ್ಷಿ ಹನುಮಾನ್ ಮಂದಿರದಲ್ಲಿ ಶ್ರೀರಾಮನ ತಾರಕ ಯಜ್ಞ ನಡೆಯಲಿದೆ ಜೊತೆಗೆ ಈ ಯಜ್ಞದಲ್ಲಿ ಒಂದು ಲಕ್ಷ ರಾಮನಾಮ ಸ್ವಾಹಕಾರ ನಡೆಯಲಿದೆ ಅದಕ್ಕಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಬೇಕು ಅಂತ ಮನವಿ ಮಾಡಿದರು ನಾವು ಎರಡು ದಿವಸದ ಹಿಂದೆ ಎಲ್ಲರೂ ಮನೆ ಮನೆಗೂ ತೆರಳಿ ಅಯೋಧ್ಯೆಯಿಂದ ಬಂದಂಥ ಮಂತ್ರಾಕ್ಷಿಯನ್ನು ಪಲ್ಲಕ್ಕಿ ಉತ್ಸವ ಮಾಡಿ ಅದನ್ನು ವಿಜೃಂಭಣೆಯಿಂದ ನಮ್ಮ ಅನುಮಾನ ದೇವಸ್ಥಾನಕ್ಕೆ ತಂದು ಪೂಜೆಯನ್ನು ಮಾಡಿ ಎಲ್ಲರ ಮನೆ ಮನೆಗೂ ನಗರದ ನಿವಾಸಿ ಎಲ್ಲ ಮನೆ ಮನೆಗೂ ಅದನ್ನು ಮಂತ್ರಾಕ್ಷಿ ತಲುಪಿಸೇವೆ ಎಲ್ಲ ಮನೆಗೂ ಮುಂದೆ ಮನೆಯ ಒಳಗೂ ಇಪ್ಪತ್ತೆರಡನೇ ತಟ್ಟಿನ ದಿವಸ ದೀಪ ದೀಪ ಹಚ್ಚಿ ಅಂತೇಳಿ ಹೇಳಿ ಎಲ್ಲರೂ ಮನೆಗೆ ಕಾರ್ಯಕ್ರಮಕ್ಕೆ ಹೋಗ್ತಾರೆ ಅಂತೇಳಿ ನಿಮ್ಮ ಸಮಿತಿಯಿಂದ ಏನಾದರೂ ಅಯೋಧ್ಯೆಗೆ ಹೋಗೋರು ಇದ್ದಾರಾ ಅಥವಾ ಹೋಗಿದ್ದಾರಾ ಯಾರಾದರೂ ಇಲ್ಲ ಯಾರೇ ಯಾರು ಇಲ್ಲೇ ಇರುತ್ತೆ ಇಲ್ಲೇ ಇರುತ್ತೆ ಇಪ್ಪತ್ತೆರಡರ ನಂತರ ಹೋಗ್ತಕ್ಕಂಥ ವ್ಯವಸ್ಥೆನ ಮತ್ತೊಂದು ನರೇಂದ್ರ ಮೋದಿ ಅವರ ಹಬ್ಬ ಈಗ ಬಹಳ ರಹಸ್ಯ ಇರೋದ್ರಿಂದ ಈಗ ಇಪ್ಪತ್ತೇಳನೇ ತಾರೀಕಿಗೆ ತಾವು ಬರಬೇಡ್ರಿ ನಿಮ್ಮ ನಿಮ್ಮಲ್ಲೇ ನಿಮ್ಮ ದೇವಸ್ಥಾನದಲ್ಲಿ ಪೂಜೆ ಮಾಡಿರಿ ಮನೆಗಳಲ್ಲಿ ಪೂಜೆ ಮಾಡಿರಿ ಇಪ್ಪತ್ತೆರಡರ ನಂತರ ಆರಾಮಾಗಿ ಬಂದು ದರ್ಶನ ತೆಗೆದುಕೊಂಡು ವ್ಯವಸ್ಥೆ ಮಾಡಿ ಅಂತೇಳಿ ನಮ್ಮ ಸಂದೇಶವನ್ನು ಕಳಿಸಿದ್ರಿಂದ ನಾವು ಇಪ್ಪತ್ತೆರಡರ ನಂತರ ಎಲ್ಲರ ಜೊತೆಗೂಡಿ ಹೋಗಿ ಬರ್ತಕ್ಕಂಥ ವ್ಯವಸ್ಥೆ ಮಾಡಿದ್ದೀವಿ ದೇಶದಲ್ಲಿ ನಡೀತಕ್ಕಂಥ ಒಂದು ವ್ಯವಸ್ಥೆಗಳು ನಾವು ಪಾಲ್ಗೊಳ್ಬೇಕಂತ ಹೇಳಿ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ತಾವೆಲ್ಲರೂ ಆಗಮಿಸಿ ಈ ನಮ್ಮ ಕಾರ್ಯಕ್ರಮದ ಬಗ್ಗೆ ಸವಿಸ್ತಾರವಾಗಿ ಎಲ್ಲರಿಗೂ ತಿಳಿಸುವಂಥ ಆಗಬೇಕು ಇದರಲ್ಲಿ ನಮ್ಮ ಅಷ್ಟೇ ಅಲ್ಲ ವಿವಿಧ ಬಡಾವಣೆಯವರು ತಮ್ಮ ಮೂಲಕ ಇಲ್ಲಿ ಪಾಲ್ಗೊಳ್ತಕ್ಕಂಥ ವ್ಯವಸ್ಥೆ ತಾವೆಲ್ಲ ಮಾಡ್ತೀರಿ ಅಂತ ತಿಳಿಸುವಂತಿ ನಾನು ಆಶಿಸ್ತೇನೆ ಈ ಒಂದು ಲಕ್ಷ ತಾರಕಜ್ಞ ಅಂದರೆ ಏನು ಅಂತಕ್ಕಂಥದ್ದು ನಮ್ಮ ಅದರ ಅದರಿಂದ ಏನು ನಮ್ಮ ಆಚಾರ್ಯವರು ಗುರಾಜ ಆಚಾರ್ಯರು ಅದರ ಬಗ್ಗೆ ಸವಿಸ್ತಾರವಾಗಿ ಹೇಳ್ತಾರೆ ಶ್ರೀರಾಮ ತಾರಕ ಮಂತ್ರ ಅತ್ಯಂತ ಶ್ರೇಷ್ಠ ಮಂತ್ರ ಈ ರಾಮ ತಾರಕ ಮಂತ್ರವನ್ನು ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅನ್ನುವಂಥ ಮಂತ್ರ ಸಾಮಾನ್ಯವಾಗಿ ಪ್ರತಿನಿತ್ಯ ಬಹಳಷ್ಟು ಜನ ದೇಶದಾದ್ಯಂತ ಪ್ರತಿ ಮನೆಯಲ್ಲೂ ಈ ರಾಮ ಜಪ ನಡೆದ ಆ ಜಪದ ಇನ್ನೊಂದು ರೂಪ ಅಂದ್ರೆ ಹವಿಸ್ಸಿನ ರೂಪದಾಗ ಒಮ್ಮದ ರೂಪದಾಗ ಮಾಡುವಂಥದ್ದು ಅದನ್ನು ಒಂದು ಲಕ್ಷ ಸ್ವಹಾಕಾರ ಮಾಡಬೇಕು ಅಂತೇಳಿಸಿದ ಮಾಡಿ ನಿರ್ಮಾಣ ಎಷ್ಟು ಜನ ಅರ್ಚಕರು ಮತ್ತು ಎಷ್ಟು ಜನ ಸ್ವಾಮೀಜಿಗಳು ಇದರಲ್ಲಿ ಬರ್ತಾರೆ ಸರ್ ಸಾಮೂಹಿಕ ಸಹಭಾಗಿತ್ವ ನಾವು ನಡೀತದೆ ಬ್ರಾಹ್ಮಣರು ಸುಮಾರು ಇಪ್ಪತ್ತೈದು ಜನ ಅನಂತರ ಇನ್ನು ಉಳಿದ ಎಲ್ಲ ಸಮಾಜದ ಜನರು ಸೇರಿಕೊಂಡು ಯತ್ನವನ್ನು ಮಾಡ್ತಾರೆ ಎಲ್ಲರೂ ಸಹಕಾರದೊಂದಿಗೆ ಎಲ್ಲರ ಜೊತೆಗೆ ಕೂತ್ಕೊಂಡು ಮಾಡುವಂಥ ಜಪ ಮತ್ತು ಹೋಮ ಎಲ್ಲವೂ ಎಲ್ಲ ಸಮಾಜದಲ್ಲೂ ಎಲ್ಲರ ಜೊತೆಗೆ ಕೂತ್ಕೊಂಡು ಮಾಡ್ತಾರೆ ಸುಮಾರು ಐದು ಕುಂಡಲು ಐದು ಕುಂಡಲದಲ್ಲಿ ಈ ಹೋಮ ನಡೀತದೆ ಎರಡೂವರಿಂದ ಮೂರು ತಾಸಿನವರೆಗೂ ಈ ಸ್ವಹಕಾರ ಕಾರ್ಯಕ್ರಮ ನಡೀತವೆ ಪೂಜಾದಿ ಕಾರ್ಯಕ್ರಮ ಅಂತ ಸಾಯಂಕಾಲ ದೀಪೋತ್ಸವ ಇತ್ಯಾದಿ ಕೊನೆ ಮುಖ್ಯವಾಗಿ ನಡೆಯುವಂಥದ್ದು ಅಂದರೆ ನಮ್ಮ ಸಂತರಿಂದ ಭಜನೆ ಮಹಿಳಾ ಮಂಡಳಿಗಳಿಂದ ಭಜನೆ ಕಾರ್ಯಕ್ರಮ ಸಾಯಂಕಾಲ ದೀಪೋತ್ಸವ ಈಗ ಒಂದು ಅಧಿಕ ಜನ ಎಲ್ಲಿಂದ ಎಲ್ಲಿಂದ ಬರ್ತಾರೆ ಅಂತ ಈ ಯಜ್ಞಕ್ಕೆ ಈ ಬಡಾವಣೆಯ ಸುತ್ತಮುತ್ತಿನ ಎಲ್ಲ ಸದರಿದ್ದಾರೆ ಅದರ ಜೊತೆಗೆ ಅಪೇಕ್ಷಿತ ಜನ ಯಾರ್ಯಾರು ಮಾಡ್ಬೇಕಂತಾರೆ ಅವರೆಲ್ಲರಿಗೂ ಮುಕ್ತ ಅವಕಾಶದ ಎಲ್ಲರೂ ಬರಲಿ ಅಂತ ನಮ್ಮ ಅಪೇಕ್ಷೆ ನಾವು ಮಾಡುವಂಥ ಕಾರ್ಯಕ್ರಮದಾಗ ಎಲ್ಲರೂ ಪಾಲ್ಗೊಳ್ಳಿ ಅಂತ ಹೇಳಿ ನಮ್ಮ ಎಲ್ಲರೂ ಬರಲಿ ಅನ್ನುವಂಥ ನಮ್ಮ ಅಪೇಕ್ಷೆ ಬಡಾವಣೆಗೆ ಅಷ್ಟೇ ಸೀಮಿತ ಆಗದೆ ಎಲ್ಲರೂ ಬರಲಿ ನಮ್ಮದು ಗಣೇಶ ನಗರದಲ್ಲಿ ಲಕ್ಷ ಸ್ವಹಕಾರ ರಾಮತಾರಕ ಯ ಇಡೀ ವಿಶ್ವದ ದೃಷ್ಟಿ ಈಗ ಅಯೋಧ್ಯೆ ಕಡೆಗೆ ನೆಟ್ಟಿದೆ ಐದು ನೂರು ವರ್ಷಗಳ ಹೋರಾಟಕ್ಕೆ ಅಂತಿಮ ಜಯ ದೊರಕಿದೆ ಅಯೋಧ್ಯೆಯಲ್ಲಿ ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರನ ವಿಗ್ರಹ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇದೇ ದಿನಕ್ಕೆ ಇಪ್ಪತ್ತೆರಡರಂದು ನೆರವೇರಲಿದೆ ಈ ಸಂದರ್ಭದಲ್ಲಿ ವಿಜಯಪುರದ ಗಣೇಶನಗರದಲ್ಲಿಯೂ ಶ್ರೀರಾಮನ ಉತ್ಕಂಠ ಭಕ್ತಿಯ ಅನಾವರಣವಾಗಲಿದೆ ದಿನಕ್ಕೆ ಇಪ್ಪತ್ತೆರಡರಂದು ಬೆಳಗ್ಗೆ ಇಲ್ಲಿನ ಗಣೇಶನಗರ ಶ್ರೀ ಸಾಕ್ಷಿ ಹನುಮಾನ ಮಂದಿರದಲ್ಲಿ ಅತ್ಯಂತ ವಿಶೇಷವಾದ ಶ್ರೀರಾಮ ತಾರಕ ಯಜ್ಞ ನೆರವೇರಲಿದೆ ಈ ಯಜ್ಞದ ವಿಶೇಷತೆ ಎಂದರೆ ಯಜ್ಞದಲ್ಲಿ ಒಂದು ಲಕ್ಷ ರಾಮನಾಮ ಸ್ವಹಾಕಾರ ನಡೆಯುವುದು ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಋತ್ವಿಕರು ವಿದ್ವಾನ್ ಗುರುರಾಜ್ ಆಚಾರ್ಯ ಹೆರ್ಕಲ್ ನೇತೃತ್ವದಲ್ಲಿ ಯಜ್ಞವನ್ನು ನೆರೆಸಿ ನೆರವೇರಿಸಿರುವವರು ಯಜ್ಞದಲ್ಲಿ ಒಟ್ಟು ಐದು ಹೋಮ ಕುಂಡಗಳು ನೂರೊಂದು ಕಲಶಗಳನ್ನು ಸ್ಥಾಪಿಸುವುದು ವಿಶೇಷವಾಗಿದೆ ಯಜ್ಞದಲ್ಲಿ ಪಾಲ್ಗೊಳ್ಳುವುದು ಸಂಪೂರ್ಣ ಉಚಿತ ಸಮಸ್ತ ಹಿಂದೂಗಳು ಈ ಯಜ್ಞದಲ್ಲಿ ಪಾಲ್ಗೊಳ್ಳಬಹುದಾಗಿದೆ ಭಾರತೀಯ ಸಾಂಪ್ರದಾಯಿಕ ನುಡಿ ವಸ್ತ್ರ ಧರಿಸಿ ಬರುವ ಪ್ರತಿಯೊಬ್ಬರಿಗೂ ಹೋಮದಲ್ಲಿ ಸ್ವಾಹಕಾರಕ್ಕೆ ಅವಕಾಶ ನೀಡಲಾಗಬಹುದು ಸದ್ಭಕ್ತರು ಈ ಯಜ್ಞದಲ್ಲಿ ಪಾಲ್ಗೊಂಡು ಶ್ರೀರಾಮಚಂದ್ರ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ ಅಂತೇಳಿ ನಾವು ಇದನ್ನು ತಯಾರು ಮಾಡಿ ಎಲ್ಲರಿಗೆ ವಿಷಯವನ್ನು ಬಡಾವಣೆ ಮತ್ತು ಸುಟ್ಟ ಮುತ್ತಲೂ ಬಡಾವಣೆಯ ವಿಷಯ ಸದ್ಯ ವಿಷಯ ತಲುಪಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ವಿ ಬಂದಂಥ ಭಕ್ತರಿಗೆ ಅವತ್ತು ಏನೋ ಪ್ರಸಾದದ ವ್ಯವಸ್ಥೆ ಎಲ್ಲ ಅದನ್ನ ಹೇಳಿ ನಮ್ಮ ವಾಸೂರು ಅವರು ಒಂದು ಸಾವಿರ ಲಾಡುಗಳನ್ನು ಮಾಡಿದ್ದಾರೆ ಎಲ್ಲ ಪ್ರಧಾನ ಬಂದಂಥ ಭಕ್ತರಿಗೆ ಬಡಾವಣೆ ಜನರಿಗೆ ಮತ್ತು ವಿಜಯಪುರ ಜೊತೆಗೆ ನೀವು ಏನು ಹೇಳ್ತೀರಿ ಕೇಳ್ತಾ ಇದಾರೆ ಲೈವಲ್ಲಿದೆ ಈಗ ಹೇಳಿ ಹೇಳಿ ಆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದೀವಿ ಸರ್ ಮಾಡಿ ಲಾಡು ಅಂದರೆ ಒಂದು ಸ್ವೀ ಅನ್ನಿಸ್ತಕ್ಕಂಥ ವ್ಯವಸ್ಥೆ ಮಾಡಿದೆ ಎಲ್ಲ ಭಕ್ತಾದಿಗಳಿಗೆ ಆಮೇಲೆ ಈ ಆಚಾರ್ಯ ಪ್ರಸಾದ ವ್ಯವಸ್ಥೆ ಸಪ್ರೇಟ್ ಮಾಡ್ತಾ ಇದ್ದೀವಿ ಸಾಯಂಕಾಲ ಭಜನೆ ಮುಗಿದ ನಂತರ ಅವಾಗೂ ಒಂದು ಸ್ವಲ್ಪ ಪ್ರಸಾದ ವ್ಯವಸ್ಥೆ ಇದಕ್ಕೆ ಹೆಣ್ಮಕ್ಳು ಬರ್ತಿದ್ದಾರೆ ಬಹುತೇಕ ಇನ್ನೊಂದು ವಿಷಯ ನಾನು ಮಾಡ್ತೀನಿ ಆ ಒಂದು ಈ ರಾಮಚಂದ್ರನ ಭಾವಚಿತ್ರವನ್ನು ಕುಂಭಮೇಳದೊಂದಿಗೆ ಕೌಂಟದಾರಿ ಮಾಡೋದ್ರಿಂದ ಕುಂಭ ಮೇಳದೊಂದಿಗೆ ನಮ್ಮ ಈ ದೇವಸ್ಥಾನಕ್ಕೆ ಬರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀನಿ ಅವರೆಲ್ಲ ಹೆಣ್ಮಕ್ಳು ಅದಕ್ಕೆ ತಯಾರಾಗಿ ಅವರೇ ತಮ್ಮ ಸ್ವ ಇಚ್ಛೆಯಿಂದ ನಾವು ಕುಂಭಳ ಮೇಳದೊಂದಿಗೆ ನಾನು ಅವರು ಭಾವಚಿತ್ರವನ್ನಾಗಿ ಓಡಿ ತರ್ತೀವಿ ಎಲ್ಲಿಂದ ಎಲ್ಲಿಂದ ಬರುತ್ತೆ ಸರ್ ಅದು ಅದು ತೋಂಟಧಾರೆ ಮಾಡ್ತಾರೆ ಇಲ್ಲೇ ತೋಟೇಶ್ವರೇಶ್ವರ ತೋರ್ಟು ಗಾರೆ ಮಾಡಬೇಕೆ ಅವರು ತುಂಬ ಮೇಳದೊಂದಿಗೆ ಒಂದು ಭಾವಚಿತ್ರವನ್ನು ಅವತ್ತಿ ಹೋಮವಾರ ಕಾರ್ಯಕ್ರಮಗಳಿದ್ದೇವೆ ಅವಾಗೇ ನಾನು ಪೂಜೆ ನಡೆಸಿದ್ದೇನೆ ಗುಡಿ ಒಳಗೆ ಅಷ್ಟೇ ಗುರಿ ಒಳಗೆ ಇದೊಂದು ಎಲ್ಲಿ ಬಹುತೇಕ ಇಲ್ಲ ಇದು ವಿಶೇಷ ಯಜ್ಞ ಮಾಡೋಣ ಹೇಳಿ ನಮ್ಮ ಗುರ್ರಾಜಾಚಾರ್ಯವರು ಒಂದು ಸಂಕಲ್ಪ ಮಾಡ್ಕೊಂಡು ಅವ್ರು ಬಹುತೇಕ ಬೇರೆ ಕಡೆ ಮಾಡೋರು ಹೀಗಾಗಿ ನಮ್ಮ ವಿಜಯನಗರದ ಗಣೇಶ ನಗರದ ಸಾಕ್ಷಿ ಹನುಮಾನ್ ಮಂದಿರ ಮತ್ತು ಸಿದ್ಧಿವಿನಾಯಕ್ ಮಂದಿರಕ್ಕೆ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿದ ತಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಸುಸ್ವಾಗತ ಸ್ವಾಗತವನ್ನು ಬಯಸ್ತೇನೆ ಸರ್ ಪರಿಚಯ ನಾನು ಎಸ್ ಎಸ್ ಬೊಮ್ಮನಹಳ್ಳಿ ఈ ఒక ఆడ మండలి అధ్యక్షరావహిస్తే రోడ్ల గౌరవాధ్యక్ష ఆడ పివి కుమార్ సైబర్ హాస్పి ఉపాధ్యక్ష సాక్షి హీల్ కారర మాజీ అధ్యక్ష సాక్షి సునీల్ గౌడ ద ಸಿದ್ಧಿ ಶ್ರೀ ವಿನಾಯಕ ಮಂಡಳಿಯ ಸದಸ್ಯ ಗಣೇಶ ಸರ್ ವಿಜಯ ಜೋಶಿ ಕಾರ್ಯಕ್ರಮ ಗೃಹಾಚಾರ್ಯ ಸರ್ ವಿಶೇಷವಾಗಿ ಇದೇ ತಿಂಗಳ ಇಪ್ಪತ್ತೆರಡನೇ ತಾರೀಕಿನ ದಿನದಂದು ನಮ್ಮ ದೇಶದಲ್ಲಿ ಅದ್ಭುತವಾದಂಥ ಒಂದು ಕಾರ್ಯಕ್ರಮ ನಡೀತಾ ಇದೆ ರಾಮ ಮಂದಿರ ಉದ್ಘಾಟನೆ ಇಡೀ ವಿಶ್ವವೇ ನಮ್ಮ ಭಾರತ ದೇಶದತ್ತ ಒಂದು ಕಣ್ತಿರಿತಕ್ಕಂಥ ಒಂದು ಅವಕಾಶ ನಮಗೆಲ್ಲ ಸಿಕ್ಕಿದೆ ಈ ಒಂದು ಅಭಿಮಾನದಿಂದ ಇಡೀ ದೇಶಾದ್ಯಂತ ಎಲ್ಲ ದೇವಸ್ಥಾನಗಳಲ್ಲಿ ಒಂದು ರಾಮ ಮಂದಿರ ಉದ್ಘಾಟನೆ ನಿಮಿತ್ತ ಏನು ಒಂದು ರಾಮ ಜಪ ರಾಮನ ಜಪವನ್ನು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದರಿಂದ ಅದೇ ಒಂದು ಉದ್ದೇಶ ಇಟ್ಕೊಂಡು ನಾವು ನಮ್ಮ ನಗರದ ಈ ದೇವಸ್ಥಾನದಲ್ಲಿ ಒಂದು ಲಕ್ಷ ಸ್ವಾಹಾಕಾರ ರಾಮ ತಾರಕ ಯಜ್ಞ ಅಂಥೇಳಿ ಒಂದು ಯಜ್ಞವನ್ನು ಏರ್ಪಡಿಸಲಿಕ್ಕೆ ನಾವೆಲ್ಲ ಸಿದ್ಧತೆ ಮಾಡಿಕೊಂಡಿದ್ದೀವಿ ನಮ್ಮೆಲ್ಲ ನಗರದ ನಮ್ಮ ಗಣೇಶ ನಗರದ ಎಲ್ಲ ಭಕ್ತಾದಿಗಳು ಹುಡುಕಿಕೊಂಡು ಮೊನ್ನೆಂದು ನಾವು ನಾವೆಲ್ಲ ಚರ್ಚೆ ಮಾಡಿ ಒಂದು ಯಜ್ಞವನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಗುರುರಾಜ್ ಆಚಾರ್ಯ ಗುರುರಾಜ ಆಚಾರ್ಯವರ ನೇತೃತ್ವದಲ್ಲಿ ಈ ಒಂದು ಯಜ್ಞವನ್ನು ಏರ್ಪಡಿಸಲಾಗಿದೆ ದಿನಾಂಕ ಇಪ್ಪತ್ತೆರಡರಂದು ಬೆಳಗ್ಗೆ ಆರು ಗಂಟೆಗೆ ಪ್ರಾರಂಭ ಮಾಡಿ ಸುಮಾರು ಹನ್ನೆರಡು ಗಂಟೆಯವರೆಗೂ ಈ ಒಂದು ಹೋಮ ಯಜ್ಞ ಕಾರ್ಯಕ್ರಮ ನಡೀತಾ ಇದೆ ಒಂದು ಲಕ್ಷ ಸ್ವಾಹಕಾರ ರಾಮ ತಾರಕ ಯಾಗಿ ದೊಡ್ಡ ಇಲ್ಲಿ ನಮ್ಮ ಗಣೇಶನಗರದ ಎಲ್ಲ ಭಕ್ತಾದಿಗಳು ಅದರಲ್ಲಿ ಪಾಲ್ಗೊಳ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಲಾಗಿದೆ ತದನಂತರ ಸಾಯಂಕಾಲ ಆ ಒಂದು ಭಜನಾ ವ್ಯವಸ್ಥೆಯನ್ನು ಮಾಡಲಾಗಿದೆ ದೀಪೋತ್ಸವ ಕಾರ್ಯಕ್ರಮ ಮಾಡಿ ಆ ಭಜನಾ ಕಾರ್ಯಕ್ರಮವನ್ನು ವ್ಯವಸ್ಥೆಯನ್ನು ನಾವು ಇದಕ್ಕೆಲ್ಲ ನಮ್ಮ ಆಡಳಿತ ಮಂಡಳಿಯವರು ಸನ್ನದ್ಧರಾಗಿ ಆ ಕಾರ್ಯಕ್ರಮವನ್ನು ಒಳ್ಳೆಯ ರೀತಿಯಿಂದ ನೆರವೇರಿಸಿ ಒಟ್ಟಾರೆಯಾಗಿ ನಮ್ಮ ದೇಶದಲ್ಲಿ ಶಾಂತಿ ನೆಲೆಸಬೇಕು ನಾವೆಲ್ಲ ಸೌಹಾರ್ದತೆಯಿಂದ ಬಾಳಬೇಕು ಇನ್ನು ರಾಮರಾಜ್ಯ ಆಗಬೇಕಂತಕ್ಕಂಥ ಏನು ಕನಸಿದೆ ಅದು ನನಸಾಗಬೇಕಂತಕ್ಕಂಥ ಒಂದು ಒಂದು ಕಲ್ಪನೆಯನ್ನು ಇಟ್ಕೊಂಡು